ಮೊದಲನೇದಾಗಿ ಎರಡೂ ವಿಭಾಗಗಳಲ್ಲಿ ನೀವು ಹೇಳಿದಂತೆ ಒಂದು ಮಹತ್ವ ಈಗ ಜಾಸ್ತಿ ಆಗಿದೆ. ಒಂದು ಕಾಲದಲ್ಲಿ ನವೀಕರಿಸಬಹುದಾದ ವಿದ್ಯುತ್ತು ಅಂತಂದರೆ ಅದರ ಬಗ್ಗೆ ಏನಷ್ಟು ಮಹತ್ವ ಅಂತ ಇರಲಿಲ್ಲ. ಆದರೆ ಕಳೆದ ಹತ್ತು ಹನ್ನೊಂದು ವರ್ಷದಲ್ಲಿ ಏನು ಬದಲಾವಣೆ ದೇಶದಲ್ಲಿ ಆಗಿದೆ, ಅದು ಎಲ್ಲರನ್ನೂ ಕಣ್ಣು ಕುಕ್ಕಿಸ್ತಾ ಇದೆ ಅಂತಲೂ ಹೇಳ್ಬೋದು, ಜಗತ್ತನ್ನು ಸಹಿತ. ಮೊದಲನೇ ಕಾರಣ ಕಮರ್ಷಿಯಲ್ನ, ಅಂದರೆ ಜನರ ದೃಷ್ಟಿಯಿಂದ ಹೇಳೋದಾದರೆ, ನನ್ನ ದೃಷ್ಟಿಯಿಂದ, ನಮ್ಮ ಸರ್ಕಾರದ ದೃಷ್ಟಿಯಿಂದ ಕಮರ್ಷಿಯಲ್ ಅಲ್ಲ, ಜನರ ದೃಷ್ಟಿಯಿಂದ, ಇಂಡಸ್ಟ್ರಿ ದೃಷ್ಟಿಯಿಂದ ಕಮರ್ಷಿಯಲ್ ಆಸ್ಪೆಕ್ಟ್ನ ಹೇಳ್ತೇನೆ. ನಿಮಗೆ ನಮಗೆ ಪ್ರಮುಖವಾದಂಥ ಒಂದು ವಿದ್ಯುತ್ತಿನ ಸೋರ್ಸು ಅಂತಂದರೆ, ಮೂಲ ಅಂದರೆ ಅದು ಕಲ್ಲಿದ್ದಲು, ಥರ್ಮಲ್ ಪವರ್ ಪ್ಲ್ಯಾಂಟ್. ಈ ಥರ್ಮಲ್ ಪವರ್ ಪ್ಲ್ಯಾಂಟದ್ದು ನಮಗೆ ಭಾಳ ಕಮ್ಮಿ ಅಂದರೆ ಆರೂವರೆ ರೂಪಾಯಿ ಬೀಳ್ತದೆ per unit, cost of the production I am talking. Whereas renewable ಎನರ್ಜಿಯಲ್ಲಿ ನಮಗೆ ಬರೀ ಸೋಲಾರು, ಸೋಲಾರ್ ಟೈಮ್ದಲ್ಲಿ ಅಂದರೆ ಸೂರ್ಯ ಕಿರಣ ಇರುವಂಥ ಸಮಯದಲ್ಲಿ, ಸೂರ್ಯನ ಬೆಳಕು ಇರುವಂಥ ಸಂದರ್ಭದಲ್ಲಿ, ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಧಾರಣ ಸಾಯಂಕಾಲ ನಾಲ್ ಐದು ಗಂಟೆವರೆಗೆ ಅದರ ವಿದ್ಯುತ್ತಿನ ದರ ಈಗ ಎರಡು ರೂಪಾಯಿ ಇಪ್ಪತ್ತು ಪೈಸೆ ಆಗಿದೆ. Cost of the production I am talking. ಇಲ್ಲ ನಂತರ ಏನೋ ಅಂತ ಕ್ವಶನ್ ಬಂದರೆ ಸಹಿತ it is not more than four rupees four rupees fifty paisa. ಆ ನಂತರ ಅಂದರೆ ಫೋರ್ ರುಪೀಸ್ ಫಿಫ್ಟಿ ಪೈಸಾ ನಾನು ಹೆಂಗೆ ಹೇಳೋದು? ರಾತ್ರಿ ಹೊತ್ತು ನೀವು ಜಲವಿದ್ಯುತ್ತು, ರಾತ್ರಿ ಹೊತ್ತು ನೀವು ಪವನ ವಿದ್ಯುತ್ತು, ರಾತ್ರಿ ಹೊತ್ತು ನೀವು ಪಂಪ್ಡ್ ಸ್ಟೋರೇಜು, ರಾತ್ರಿ ಹೊತ್ತು ನೀವು ಬ್ಯಾಟ್ರಿ ಸ್ಟೋರೇಜು, ಇದೆಲ್ಲ ಹೈಬ್ರಿಡ್ ಮಾಡಬೇಕಾಗತ್ತೆ ನೀವು. ಈ ಹೈಬ್ರಿಡ್ ಮಾಡಿದಾಗೂ your cost will not be more than four rupees fifty paisa. Two rupees less as far as power is concerned, electric power is concerned, it is the biggest relief for the industry. I am talking this purely on the commercial basis. ಎರಡನೇದಾಗಿ, ಇವತ್ತು ದೇಶದ ಸುಮಾರು ಐವತ್ತು percent, fifty percent total installed capacity of the power ನಮ್ಮ ದೇಶದಲ್ಲಿ nearly about four hundred ninety five gigawatt, ನಾನ್ನೂರ ತೊಂಬತ್ತೈದು ಗಿಗಾವಾಟ್. ಈ ನಾನ್ನೂರ ತೊಂಬತ್ತೈದು ಗಿಗಾವಾಟ್ದಲ್ಲಿ ನಮ್ಮದು ಒಟ್ಟು ಎರಡುನೂರ ಐವತ್ತು ಗಿಗಾವಾಟ್ ಇವತ್ತು ರಿನ್ಯೂಯಬಲ್ ಎನರ್ಜಿ ಆಗಿದೆ.
ಹಾಂ sir, fifty percent, more than fifty
Fifty percent, more than fifty percent. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಬರೋಕ್ಕಿಂತ ಮೊದಲು ಎಷ್ಟಿತ್ತು ಮೋದಿ ಸಾಹೇಬರು ಅಂತ ನೀವು ಕೇಳಿದರೆ, overall renewable energy including hydro it was seventy five gigawatt. Only solar ತೆಗೆದುಕೊಂಡ್ರೆ ನೀವು two point four four gigawatt ಇತ್ತು.
ಇವತ್ತು ನಮ್ಮ ಸೋಲಾರ್ ಕೆಪಾಸಿಟಿ ನೂರ ಇಪ್ಪತ್ತೈದು ಗಿಗಾವಾಟ್ ಇದೆ. ವೆರಿ ಶಾರ್ಟ್ಲಿ ನಾವು ನೂರ ಮೂವತ್ತು ಮುಟ್ತೀವಿ ಈಗ. ಟೆನ್ ಇಯರ್ಸ್ ಈ ಬದಲಾವಣೆ ಆಗಿದೆ. ಹೀಗಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟು ಜನ ಇದರಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಎರಡನೇದ್ದು, ಎರಡು ಸಾವಿರದ ಹನ್ ಹನ್ನೆರಡು ಹದಿಮೂರರಲ್ಲಿ what was the cost of per university of the renewable energy? Eleven to twelve rupees. ಇವತ್ತೆಷ್ಟಿದೆ? ನಾನು ಹೇಳ್ದಂಗೆ ಎರಡು ರೂಪಾಯಿ ಇಪ್ಪತ್ತು ಪೈಸಾ.
Maximum four rupees.
ಎರಡು ರೂಪಾಯಿ ಇಪ್ಪತ್ತು ಪೈಸಾ ಓನ್ಲಿ ಆನ್ ಸೋಲಾರ್. ಅವಾಗ only solar it was twelve rupees.
Four.
ಪ್ರಶ್ನೆ ಮಾಡೋರಿಗೆ ಉತ್ತರ ಇಲ್ಲೇ ಇದೆ. ಮೋದಿ ಏನು ಮಾಡಿದ್ರು? ಮೋದಿ ಇದನ್ನೇ ಮಾಡಿದ್ದಾರೆ. See, ultimately India to become, ನಾವು we are going to become third largest economy, we are the fourth largest economy. ನಾವು ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗ್ತೀವಿ. ಆಮೇಲಿಂದ ನಾವು ದೊಡ್ಡ ಎರಡು ಎಕಾನಮಿ ಜೊತೆಗೆ ನಾವು ಕಾಂಪಿಟೇಷನ್ ಮಾಡಬೇಕು. It is a huge gap, I understand. But ಅದೆಲ್ಲ ಮಾಡ್ಬೇಕಂತಂದ್ರೆ ನಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕ ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗಬೇಕು, ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಆಗಬೇಕು ಮತ್ತು ಒಳ್ಳೆ ಕ್ವಾಲಿಟಿಯ ಮ್ಯಾನುಫ್ಯಾಕ್ಚರಿಂಗ್ ಆಗಬೇಕು. ಸೊ ಇದಾಗಬೇಕಂತಂದರೆ one of the criteria is cost of the power, that is cost of the electricity. ಅದನ್ನು ನಾವೀಗ ನಾಲ್ಕೂವರೆ ರೂಪಾಯಿಗೆ ನಾವು ಬಂದಿದೆ, ಸೀಮಿತ, ಬ ಆಲ್ಮೋಸ್ಟ್ ಬಂದು ಸೀಮಿತ ಅಲ್ಲ, ಬಂದಿದೆ ಈಗ four rupees fifty paisa.
ಸೀಮಿತ.
It is happening. Technology is improving. ಟೆಕ್ನಾಲಜಿಯಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ ಈಗ. ಸೊ ಹೀಗಾಗಿ ಹನ್ನೆರಡು ರೂಪಾಯಿದಿಂದ ಎರಡು ರೂಪಾಯಿ ಇದರಲ್ಲಿ ಸಾಧ್ಯ ಆಗಿರೋದು ಹೇಗೆ? ಸ್ಪೀಡು, ಸ್ಕೇಲು ಮತ್ತು ಸ್ಕಿಲ್ಲು, ತ್ರೀ ಎಸ್. ಈ ತ್ರೀ ಎಸ್ಗಳ ಕಾರಣದಿಂದಾಗಿ ಇವತ್ತು ದೇಶದಲ್ಲಿ ಒಂದು ಅಭೂತಪೂರ್ವವಾದಂಥ ಒಂದು ಬದಲಾವಣೆ ಬಂದಿದೆ. ಹಾಗಾಗಿ ಇವತ್ತು crores of rupees, thous lakhs lakhs of lakhs of crore rupees ಇದರಲ್ಲಿ ಇನ್ವೆಸ್ಟ್ಮೆಂಟ್ ಆಗ್ತಾಯಿದೆ.